ಶೀಲಾ, ಶೀಲಾ, ಯಾಕೆ ಇಷ್ಟು ಅರ್ಜೆಂಟ್ ಫೋನ್ ಮಾಡಿ ಕರೆಸಿದೆಯಲ್ಲ, ಏನು ವಿಷಯ?
ವಿಷಯ ಇದ್ದಿದ್ದಕ್ಕೆ ತಾನೇ ಬರೋದಿಕ್ಕೆ ಹೇಳ್ಕಳಿಸಿದೆ ಪೃಥ್ವಿರಾಜ್.
ಏನಂತ ಕೇಳಬಹುದಾ?
ಹಾ, ಮನೆಯಲ್ಲಿ ಯಾರೂ ಇಲ್ಲ, ಒಬ್ಳೇ ಇದ್ದು ಬೇಸರವಾಗಿತ್ತು. ಅದಕ್ಕೆ ಈ ಪ್ರಣಯಕಾಂತನ ಜೊತೆ ಕಾಲ ಕಳಿಬೇಕು ಅಂತ ಈ ನನ್ನ ಮನಸ್ಸು ಹಂಬಲಿಸಿದ್ದು ತಪ್ಪಾಯ್ತಾ?
ತಪ್ಪು ಅಂತ ಯಾರು ಹೇಳಿದರು ನನ್ನ ಚಿನ್ನ?
ಆದ್ರೂ ಈ ರೀತಿ ಮನಸ್ಸಿನಲ್ಲಿ ಆಸೆಯನ್ನ ಇಟ್ಕೊಂಡು ಮತ್ತೆ ಮೀಸೆಯನ್ನ ತಿರುಗೋದು ಯಾಕೆ ನನ್ನ ರಾಜ?
ಹೆಣ್ಣಿನ ಜೊತೆಯಲ್ಲಿ ಸರಸದ ಸುಖಕ್ಕಿಂತ ಬೇರೆ ಯಾವ ಸುಖವಿಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಆ ಸುಖಕ್ಕಾಗಿ ನಾನು ಓಡೋಡಿ ಬಂದಿರುವೆ ಚಿನ್ನ.
ಅಂಥದ್ರಲ್ಲಿ ನೀವು ಮಹಾರಸಿಕರು ಅಂತ ನನಗೆ ಚೆನ್ನಾಗ್ ಗೊತ್ತು.
ಈ ನಲ್ಲನನ್ನು ಬಿಗಿದಪ್ಪಿ ಮುದ್ದಾಡುವ ಚಿನ್ನ.
ಹಾ, ಆ ಅಪ್ಪಿಗೆಯನ್ನ ಬಿಗಿದಪ್ಪಿ ನಿಮ್ಮ ಜೊತೆ ಮುದ್ದಾಡ್ಬೇಕನ್ನೋದೇ ನನ್ನ ಆಸೆ.
ಆತುರದ ಮನಸ್ಸಿಗೆ ಸುರಿಸುವ ಒಂದು ಸುಮಧುರ ಗೀತೆಯನ್ನು.
ನೀನಾದೆ ನನ್ನ ಬಾಳ ಚಿಲುಮೆ. ಸೌಂದರ್ಯ ಲೋಕದ ಅಪ್ಸರಣಿ, ಲೋಕ ಕಂಡ ಪಾರಿಜಾತವು ನೀ. ಸೌಂದರ್ಯ ಲೋಕದ ಅಪ್ಸರಣಿ, ಇಹಲೋಕ ಕಂಡ ಪಾರಿಜಾತವು ನೀ. ನನ್ನ ಬಾಳ ದೇವತೆ, ನನ್ನ ಮನದ ಸಂಗಾತಿನಿ, ನನ್ನ ಬಾಳ ದೇವತೆ, ನನ್ನ ಮನದ ಸಂಗಾತಿನಿ.
ಈ ಪ್ರೇಮಲೋಕದ ನನ್ನ ಲೋಕದ ಸುಕುಮಾರನೇ, ಈ ಪ್ರೇಮಲೋಕದ ನನ್ನ ಲೋಕದ ಸುಕುಮಾರನೇ, ನನ್ನ ಬಾಳ ದೇವರು ನೀ, ನನ್ನ ಹೃದಯ ಸರದಾರನೇ, ನನ್ನ ಬಾಳ ದೇವರು ನೀ, ನನ್ನ ಹೃದಯ ಸರದಾರನೇ.
ಸೌಂದರ್ಯ ಲೋಕದ ಅಪ್ಸರಣಿ, ಇಹಲೋಕ ಕಂಡ ಪಾರಿಜಾತವು ನೀ. ಸೌಂದರ್ಯ ಲೋಕದ ಅಪ್ಸರಣಿ, ಇಹಲೋಕ ಕಂಡ ಪಾರಿಜಾತವು ನೀ. ಶಿಲ್ಪಿ ಕೆತ್ತಿದ ಶಿಲಬೊಂಬೆಯು ನೀ, ನನ್ನ ಮನದ ನರಗೊಂಬೆ ನೀ. ಶಿಲ್ಪಿ ಕೆತ್ತಿದ ಶಿಲಬೊಂಬೆಯು ನೀ, ನನ್ನ ಮನದ ನರಗೊಂಬೆ ನೀ. ಕವಿಯು ಬರೆದ ಕವಿತೆ ನೀನು, ಕವಿಯು ಬರೆದ ಕವಿತೆ ನೀನು, ನನ್ನ ಮನದಲ್ಲಿ ಉಸಿರಾದ ನೀನು, ನನ್ನ ಹೃದಯದ ದೇವತೆ ನೀನು.
ಈ ಪ್ರೇಮಲೋಕದ ನನ್ನ ಲೋಕದ ಸುಕುಮಾರಿ, ಈ ಪ್ರೇಮಲೋಕದ ನನ್ನ ಲೋಕದ ಸುಕುಮಾರಿ. ಹಳ್ಳಿಯ ಹೈದ ನನ್ನ ಹೃದಯ ಕದ್ದ ವೀರ ನೀನೇನೋ. ಹಳ್ಳಿಯ ಹೈದ ನನ್ನ ಹೃದಯ ಕದ್ದ ವೀರ ನೀನೇನೋ. ನೀನಾದೀಯ ಮನದ ನಾಯಕ, ನೀನಾದೀಯ ಮನದ ನಾಯಕ, ಹಳ್ಳಿ ಹೈದದಿ ಮನ ಪೂರ್ವಕವು, ಹಳ್ಳಿ ಹೈದದಿ ಮನ ಪೂರ್ವಕವು.
ಸೌಂದರ್ಯ ಲೋಕದ ಅಪ್ಸರಣಿ, ಇಹಲೋಕ ಕಂಡ ಪಾರಿಜಾತವು ನೀ. ಸೌಂದರ್ಯ ಲೋಕದ ಅಪ್ಸರಣಿ, ಇಹಲೋಕ ಕಂಡ ಪಾರಿಜಾತವು ನೀ.
ನನ್ನ ಬಾಳ ದೇವರು ನೀ, ನನ್ನ ಹೃದಯ ಸರದಾರ ನೀ, ನನ್ನ ಬಾಳ ದೇವರು ನೀ, ನನ್ನ ಹೃದಯ ಸರದಾರ ನೀ.
ಪೃಥ್ವಿರಾಜ್, ಈಗ ನನ್ನ ಮನಸ್ಸು ಹಗುರ ಆಯ್ತು.
ಹಗುರಾಯ್ತೆಂದು ಕನಸು ಕಾಣಬೇಡ ಶೀಲಾ, ಬಯಸಿದ್ದು ಸಿಗುವ ತನಕ.
ಅಂದ್ರೆ
ಅಂದ್ರೆ ಏನಿಲ್ಲ ಶೀಲಾ, ನಿಮ್ಮಣ್ಣ ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಾನೇ ಎಂ ಡಿ. ಬಟ್ ಆ ನಿನ್ನ ಗಂಡನ ಕೈಯಲ್ಲಿ ಮೂರು ಎಕರೆ ಜಮೀನು ನಮ್ಮ ಕೈವಶ ಆಗಬೇಕು. ಅಂದಾಗ ನೀನು ನಿನ್ನ ಗಂಡನನ್ನು ಬಿಟ್ಟು ನಮ್ಮ ಜೊತೆ ಹಾಯಾಗಿರಬಹುದು.
ಆ ನಾಯಿಗೋಸ್ಕರ ನಾನೀಗೇನ್ ಮಾಡ್ಬೇಕು?
ಹೇಗಾದರೂ ಮಾಡಿ ಆ ಮೂರು ಎಕರೆ ಜಮೀನನ್ನು ಭರಿಸಿಕೊಳ್ಳಲೇಬೇಕು.
ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಯಾಕಂದ್ರೆ ಶಂಕರ್ ಈಗ ತೆರೆ ಇಲ್ಲದ ಕೆರೆಯಂತೆ ತಣ್ಣಗಾಗಿದ್ದಾನೆ. ಅವನಿಗೆ ಹೇಗಾದ್ರೂ ಮಾಡಿ ಮನಸ್ಸನ್ನ ಕರಗು ಮಾತನಾಡಿ ಅದನ್ನ ಬರ್ಸ್ಕೊಂಡ್ರಾಯ್ತು.
ಅದೇನು ಮಾಡುತ್ತೀಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಶಂಕರನ ಆಸ್ತಿ ನಮ್ಮ ಕೈ ಸೇರಬೇಕು. ಅಂದಾಗ ನಾವಿಬ್ಬರು ಸುಖ ಸಂತೋಷದಿಂದ ಬಾಳಬಹುದು.
ಪೃಥ್ವಿರಾಜ್, ಒಂದು ಪ್ರಾಣಿ ಬದುಕಬೇಕು ಅಂತ ಅಂದ್ರೆ ಇನ್ನೊಂದು ಪ್ರಾಣಿಯನ್ನ ಬಲಿ ಕೊಡೋದು ಈ ಜಗದ ನಿಯಮ ಅಲ್ವಾ?
ಅಂದಾಗಲೇ ನಾವಿಬ್ಬರು ಸ್ವಚ್ಛಂದವಾಗಿ ಬದುಕಬಹುದು.
ಸರಿ ಪೃಥ್ವಿರಾಜ್, ಆ ಕೆಲಸವನ್ನ ಇವತ್ತೇ ಮಾಡಿ ಮುಗಿಸ್ತೀನಿ. ನಾನಿನ್ನು ಬ
ಹಾಗಾದರೆ ಇವತ್ತೇ ಒಳ್ಳೆಯ ಸಮಯ. ಹೇಗಾದರೂ ಮಾಡಿ ಆ ಶಂಕರನ ಆಸ್ತಿ ಭರಿಸಿಕೊಂಡರೆ ಈ ಊರಿಗೆ ನೀನೇ ರಾಣಿ, ನಾನೇ ರಾಜ. ನಡಿ ಹೋಗೋಣ.
ಈಗ ನಾನ್ಯಾರೆಂದು ತಿಳಿಸುವ ಸಮಯ ಹತ್ತಿರ ಬಂದಾಯಿತು. ಇಲ್ಲಿವರೆಗೂ ತಂದೆಯ ಮಾತಿನಂತೆ ಜಗತ್ತಿಗೆ ಅನ್ನ ನೀಡುವ ರೈತನಾದೆ. ಇನ್ನು ಸರ್ಕಾರ ವಹಿಸಿಕೊಟ್ಟಿರುವ ಕೆಲಸ ವಸಂತರಾವ್ ದೇಸಾಯಿ ಅವರನ್ನ ಕೊಲೆ ಮಾಡಿದವರನ್ನ ಕಾನೂನಿಗೆ ಒಪ್ಪಿಸಿ ನಾನೊಬ್ಬ ಸಮಾಜ ಸೇವಕನಾಗಲೇಬೇಕು.
ಹೇ ನಿಲ್ಲು, ಕಪಟ ಕಾರಸ್ಥಾನದಿಂದ ಬದುಕಿ ಶ್ರೀಮಂತರು ಕೊಡುವ ಪುಡಿಗಾಸಿಗಾಗಿ ನ್ಯಾಲಿಗೆ ಚಾಚುವ ಗುಲಾಮನೇ ನೀನಿಲ್ಲು.
ಗುಲಾಮ.
ಗುಲಾಮಿ ಸಂತತಿಯನ್ನು ಗುಂಡಿಯಲ್ಲಿ ಮುಚ್ಚಿ ಹಾಕುವ ಈ ಮೂರು ಲೋಕದ ಗಂಡ ಹುಲಿಗೆ ಏಕವಚನದಿಂದ ಬೊಗಳ್ತಾ ಇದ್ದಲೆ, ಯಾರು ನೀನು?
ಯಾರು ಯಾರು ಯಾರೆಂಬುದನ್ನು ತಿಳಿದುಕೋಸ್ಕರ ಊರೂರು ಸುತ್ತಿ ಗರ್ವ ತುಂಬಿದ ಶ್ರೀಮಂತರ ಗರ್ವ ಭಂಗ ಮಾಡಿ ಈ ಕಲಿಯುಗದ ಧರ್ಮರಾಯ.
ಧರ್ಮರಾಯ, ಧರ್ಮದ ಮಾತುಗಳನ್ನಾಡುವ ಈ ಧರ್ಮರಾಯನಿಗೆ ನನ್ನನ್ನು ತರುವಲು ಕಾರಣವೇನು? ನನ್ನ ತರುವಲು ಕಾರಣವೇನು?
ಕಾರಣ ಕಂಡವರ ಆಸ್ತಿ ಮೇಲೆ ಕಣ್ಣು ಹಾಕುವ ನಿಂತವರಿಗೆ ಕಾರಣ ಬೇರೆ ಕೇಳು. ನಿನ್ನ ಜನ್ಮಕ್ಕಿಷ್ಟು ನೋಡು, ಮರ್ಯಾದೆಯಿಂದ ಕೇಳ್ತಾ ಇದ್ದೀನಿ, ನಿನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ಕೊಟ್ಟು ಸುಮ್ಮನೆ ಹೊರಟು ಹೋಗು.
ಏ ಕರ್ಣ, ಈ ನನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ನಿನಗೆ ಕೊಟ್ಟು ಹೋಗಾಗ ಇವೆ ನಿಮ್ಮ ಅಪ್ಪನ ಮನೆಯ ಆಸ್ತಿ ಪತ್ರಗಳನ್ನು ತಿಳಿದುಕೊಂಡಿಯ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲ ನಿನ್ನ ಬಾಯಿಯೊಳಗಿನ ಹಲ್ಲಿನ ಚಕ್ಕ ಮುಚ್ಚಿ ಕೊಡಬೇಕಾಗುತ್ತೆ.
ಲೇ ಅರ್ಜುನ, ಎಚ್ಚರ ಕೊಟ್ಟವರನ್ನೆಲ್ಲ ಹುಚ್ಚನಂತೆ ಮಾಡಿ ಧರ್ಮ ತುಂಬಿದ ಈ ಜನರ ಕೈಯಿಂದ ಕಲ್ಲಲ್ಲಿ ಹೊಡಿಸಿ ಹುಚ್ಚನಾಯ ಹಾಗೆ ಹೊಸಕೆ ಹಾಕಬಲ್ಲೆ ಅಂದಾಗ ನೀನ ಬಿಚ್ಚಿ ಕಳಿಸುವೆ ಈ ನನ್ನ ಹಲ್ಲದ ಚಕ್ಕನ್ನ. ಸೊಕ್ಕಿನ ಮಾತುಗಳನ್ನ ಹೇಳಿ ಈ ಕನ್ನಡ ಸೇಡಿನ ಕಿಡಿಗೆ ಸಿಕ್ಕು ಸಾಯಬೇಡ.
ಶಬಾಷ್ ಕಂಡ ಶಬಾಷ್. ನೀನು ಧರ್ಮದ ಮಾತುಗಳನ್ನಾಡಿ ಆ ಧರ್ಮದ ಅಡಿಯಲ್ಲಿ ಅಡಗಿಕೊಳ್ಳುವ ನೀನೊಬ್ಬ ಕಳ್ಳ ಭೂಪನೆಂದು ನನಗೆ ಚೆನ್ನಾಗಿ ಗೊತ್ತು. ಲೋಕ್ ಮಿಸ್ಟರ್ ಕರ್ಣ, ನಿಮ್ಮಂಥವರು ಸಮಾಜ ಸಮಾಜದ ಮಧ್ಯೆ ಬೆಂಕಿ ಹಚ್ಚಿ ಜನರನ್ನು ಸಾಯಿಸುವುದೇ ನಿಮ್ಮ ಕಾಯಕ. ನೋಡು, ಇಲ್ಲಿಂದ ಸುಮ್ಮನೆ ಹೊರಟು ಹೋಗಿಲ್ಲದಿದ್ದರೆ ನಿನ್ನ ಪಾಲಿನ ಯಮ ನಾನಾಗಬೇಕಾಗುತ್ತೆ.
ಲೇ ಅರ್ಜುನ, ಆರದ ಗಾಯವಾಗಿ ಮಾಯವಾಗಿರುವ ಈ ಕರ್ಣನ ಎದೆಯಲ್ಲಿ ಇನ್ನಷ್ಟು ಬಿಸಿ ತುಪ್ಪವನ್ನು ಸುರಿದು ನನ್ನ ಕೇಡಿನ ಸಿಡಿಗೆ ಸಿಕ್ಕು ಸಾಯಬೇಡ. ನಿನ್ನ ಕೈಯಲ್ಲಿರುವ ಕಾಗದ ಪತ್ರವನ್ನು ಕೊಟ್ಟು ಸುಮ್ಮನೆ ಹೊರಟು ಹೋಗು, ಇಲ್ಲಾಂದ್ರೆ ಏ ನಿನ್ನ ಈ ಭೂಲೋಕದಿಂದ ಪಾರ್ಸಲ್ ಮಾಡಿಬಿಡುತ್ತೇನೆ. ಎಚ್ಚರ
ಎಚ್ಚರ! ಕರ್ಣ ಕರ್ಣ ಕರ್ಣ! ಲೇ ಕರ್ಣ, ಈ ಭಯದ ಮಾತುಗಳಿಗೆ ಬೆಚ್ಚಿ ಬೀಳುವ ಬಚ್ಚ ಹುಟ್ಟ ನಾನಲ್ಲಲೇ. ನೋಡು, ನಿಮ್ಮಂತವರ ಸೊಕ್ಕಿನಿಂದ ನಿಮ್ಮ ಭಯದ ಹುಟ್ಟನ್ನಡಗಿಸಿ ಗಟ್ಟಿ ನಿಲ್ಲುವ ಈ ಕಲಿಯುಗದಲ್ಲಿನ ಅರ್ಜುನ ಇವನು.
ಯಮ ಲೇ ಅರ್ಜುನ, ಯಮನಂತೆ ಬಂದು ಗರ್ಜಿಸಿ ಶ್ರೀಮಂತರು ಕೊಡೋ ಪುಡಿ ವ್ಯಾಸೆಗಾಗಿ ಕಾಗದ ಪತ್ರಗಳನ್ನು ಕೊಂಡು ಒಯ್ಯುತ್ತಿರುವಿಲ್ಲ, ಇದಕ್ಕೆಷ್ಟು ಪಡೆದಿರುವೆ ಕಾಳದ ಕಂತೆ ನೋಟುಗಳನ್ನ? ಲೇ ಅರ್ಜುನ, ಇದರ ಹತ್ತರಷ್ಟು ನಾನು ನಿನಗೆ ಕೊಡುತ್ತೇನೆ, ಏನಂತೀಯ?
ಏ ಕರ್ಣ, ಏನೆಂದು ಮಾತನಾಡುತ್ತಿರುವೆ ಎಂಬುದು ನಿನಗೆ ಮನದಲ್ಲಿ ಎಚ್ಚರವಿರಲು ಕಷ್ಟ. ನೋಡು, ನಿಮ್ಮಂತವರನ್ನ ಕರ್ಮವೆಂಬ ಕಾಲಚಕ್ರದಲ್ಲಿ ತುಳಿದು ನಿಲ್ಲುವ ನಿಮ್ಮ ಪಾಲಿನ ಛತ್ರಪತಿ ಈ ಅರ್ಜುನ.
ಛತ್ರಪತಿ ಲೇ ಅರ್ಜುನ, ನಿನ್ನಂತ ಸಾವಿರ ಜನ ಛತ್ರಪತಿಗಳು ಬಂದರು ಛಲ ಬಿಡದೆ ಚಾಲೆಂಜ್ ಆಗಿ ತೆಗೆದುಕೊಂಡು ಕೆಲಸವನ್ನು ಸಾಧಿಸುವ ಚಾಣಕ್ಯನಿವನು ಅಂದಾಗ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿನ್ನ ಕೈಯಲ್ಲಿರುವ ಕಾಗದ ಪತ್ರಗಳನ್ನು ಕೊಟ್ಟು ಸುಮ್ಮನೆ ಹೊರಟು ಹೋಗು.
ಕರ್ಣ, ಕಲಿಯುಗದ ಕರ್ಣ, ನೋಡು, ಈ ನಿನ್ನ ಭಯದ ಮಾತುಗಳಿಗೆ ಬೆಚ್ಚಿ ಬೀಳುವ ಬಚ್ಚ ಹುಡುಗ ನಾನಲ್ಲ ಕರ್ಣ. ಈ ನಿನ್ನ ಕೆಚ್ಚಿನ ಉಕ್ಕಿನ ಬಿಸಿ ರಕ್ತವನ್ನು ಕುಡಿದು ಓಯ್ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಂಚದಿದ್ದರೆ ಇವನು ಈ ಕಲಿಯುಗದಲ್ಲಿ ಈ ಕಲಿಯುಗದಲ್ಲಿ ಘರ್ಜಿಸಿದ ಅರ್ಜುನನೇ ಅಲ್ಲ.
ಏ ಸೊಕ್ಕಿನ ಗುನ್ನಿ, ಮುಗಿಯಿತು ನಿನ್ನ ಬಾಳಿನ ಅಂತಿಮ ಪುಟ.
ಏ ಕರ್ಣ, ಬಿತ್ತು ನನ್ನ ಕೈಯಲ್ಲಿ ನಿನ್ನ ಹೆಣ.
ನಿಲ್ಲಿಸಿ ಅರ್ಜುನ, ಏನು ನೀನು ಮಾಡುತ್ತಿರುವುದು? ಆತ್ಮ ಕಾಯುವುದು, ಧರ್ಮ ತಲೆ ಕಾಯುವುದು. ಮರ್ಮ ಅನ್ನುವ ನೀನು ಈ ರೀತಿ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಈ ಪಾಪ ಮಾಡಲಿಕ್ಕೆ ಎತ್ತಿದೆಯಲ್ಲ, ಇದು ಸರಿನಾ?
ಅಣ್ಣ, ಗಾಯಗೊಂಡ ಘಟಸರ್ಪಕ್ಕೆ ಆ ಕಾಡು ಹಕ್ಕಿ ಒಂದು ಕುಕ್ಕಲು ಬಂದರೆ ಕಚ್ಚದೆ ಬಿಟ್ಟಿದ್ದೇನಣ್ಣ. ನೋಡೋಣ, ನಾನು ನನ್ನ ಪಾಡಿಗೆ ಈ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೆ. ನನ್ನನ್ನು ದಾರಿ ಮಧ್ಯದಲ್ಲಿ ತೆರೆದು ಕಾಲು ತೆರೆದು ಜಗಳಕ್ಕೆ ನಿಂತಣ್ಣ. ಅಷ್ಟರಲ್ಲಿ ನೀವು ಬಂದ್ರಿ.
ನೋಡಪ್ಪ, ಯಾರು ನೀನು? ಯಾರು ಅಂತ ಗೊತ್ತಿಲ್ಲ. ಅಂತವರೊಳಗೆ ನನ್ನ ತಮ್ಮ ಒಂದು ಸಣ್ಣ ಹಿರಿಯ ಕೂಡ ದ್ರೋಹ ಮಾಡಿದವನಲ್ಲ. ಅಂತವನ ಕೂಡ ಯಾಕಪ್ಪ ಜಗಳಕ್ಕೆ ಬಿದ್ದಿ?
ಅದು ಅದು
ಯಾಕಪ್ಪ ನನ್ನ ತಮ್ಮನ ಪರವಾಗಿ ಮಾತಾಡುತ್ತೇನೆ ಸಂದೇಹನ? ಹಾಗಿದ್ದರೆ ಹೇಳು, ಸಹೋದರ ಎಂಬುದನ್ನೇ ಮರೆತು ಪಿಸ್ತೂಲಿನಿಂದ ಅವನನ್ನು ಸುಟ್ಟು ಬೂದಿ ಮಾಡಿಬಿಡುತ್ತೇನೆ. ಅಂದರೆ ಇವನು ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕಿದ ಮಾನವಂತರ ಮನೆತನದ ರಕ್ತ ಕಣಪ್ಪ, ಮಾನವಂತರ ಮನೆತನದ ರಕ್ತ.
ಈ
ಸತ್ಯಕ್ಕೆ ಬೆಲೆ ಕೊಡುತ್ತಾನೆ ವಿನಾ ಸುಳ್ಳಿಗಲ್ಲ.
ಈ ಕಲಿಯುಗದಲ್ಲಿ ತಾವು ಮಾಡಿದ ತಪ್ಪನ್ನ ಇನ್ನೊಬ್ಬರ ಮೇಲೆ ಹೊರಿಸಿ ಅವರ ಬಾಳಿನಲ್ಲಿ ಅಂತ್ಯ ಹಾಡುವ ಈ ಕಲಿಯುಗದಲ್ಲಿ ಹಿಂದು ಮುಂದೆ ನೋಡದೆ ಸ್ವಂತ ತಮ್ಮನೆಂದು ಮರೆತು ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆಯಾಗಲಿ ಎಂದು ಹೇಳುತ್ತಿದ್ದೀರಲ್ಲ, ಈ ಕರ್ಮದ ಕಲಿಯುಗದಲ್ಲಿ ನಿಮ್ಮಂತವರು ಇರುವುದರಿಂದಲೇ ನ್ಯಾಯ ನೀತಿ ಧರ್ಮ ಇನ್ನೂ ಉಳಿದಿರುವರು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಎದ್ದೇಳಪ್ಪ, ಆ ಬಸವೇಶ್ವರನನ್ನು ಸದಾ ಕಾಪಾಡಲಿ. ಹೇಳಪ್ಪ, ಯಾಕೆ ಜಗಳಕ್ಕೆ ಬಿದ್ದಿ?
ಸತ್ಯವನ್ನು ಕಾಯುವ ಮುಂದೆ ತಲೆ ಎತ್ತಿ ಹೇಳ್ತೀನಪ್ಪ, ತಲೆ ಎತ್ತಿ ಹೇಳ್ತೀನಿ. ಈ ನಿನ್ನ ತಮ್ಮ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಲಂಚವನ್ನು ಕೊಟ್ಟು ಆ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಅದಕ್ಕೆ ಅವನನ್ನು ತಡೆದು ನಿಲ್ಲಿಸಿ ಆ ಕಾಗದ ಪತ್ರಗಳನ್ನು ನನಗೆ ಕೊಡು ಎಂದು ಕೇಳಿದೆ. ಆದರೆ ಅವನು ನಾನು ಕೊಡುವುದಿಲ್ಲ ಎಂದು ಹಠ ಮಾಡಿದ. ಅದಕ್ಕೆ ನನಗೆ ಸಿಟ್ಟು ಬಂದು ಅವನನ್ನು ಕೊಲ್ಲಲಿಕ್ಕೆ ಹೋದೆ.
ಹೌದಣ್ಣ, ಹೌದು. ತಹಸೀಲ್ದಾರ್ ಆಫೀಸ್ನಿಂದ ದೇಸಾಯಿ ಮನೆತನದ ಆಸ್ತಿಗ ಕಾಗದ ಪತ್ರಗಳನ್ನ ನಾನು ತೆಗೆಸ್ಕೊಂಡು ಬರ್ತಾ ಇದ್ದೆ. ದಾರಿ ಮಧ್ಯದಲ್ಲಿ ನನ್ನನ್ನು ತರಬಿ ಈ ಕಾಗದ ಪತ್ರಗಳನ್ನು ನನಗೆ ಕೊಡು ಅಂತ ಕೇಳಿದಣ್ಣ. ಹೌದಣ್ಣ, ಅಷ್ಟಕ್ಕೂ ಈ ಕಾಗದ ಪತ್ರಗಳನ್ನು ಅವನಿಗೆ ಯಾಕೆ ಕೊಡ್ಬೇಕು? ಅಣ್ಣ ಅಣ್ಣ, ಇದರಿಂದ ಅವರಿಗೆ ಸಿಗುವ ಲಾಭ ಆದ್ರೂ ಏನು ಅಂತ
ನೋಡಪ್ಪ, ಅವನು ತೆಗೆದುಕೊಂಡು ಬಂದಿರುವ ಕಾಗದ ಪತ್ರಗಳು ಜಮೀನ್ದಾರ್ ಹೊಲದ ಪತ್ರಗಳು. ಆ ಪತ್ರಗಳಿಂದ ನಿನಗಾಗುವ ಲಾಭವಾದರೂ ಏನು? ಅದು ಅಲ್ಲದೆ ಆ ಪತ್ರಗಳಿಗೂ ನಿನಗೆ ಏನಾದರೂ ಸಂಬಂಧವಿದೆಯಾ?
ಸಂಬಂಧವಿದೆಯಪ್ಪ, ಸಂಬಂಧವಿದೆ. ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆಗೂ ಆ ಹೊಲಕ್ಕೂ ಸಂಬಂಧವಿದೆಯಪ್ಪ. ಅದು ನಾನು ಏನಂತ ಹೇಳಲಿ?
ಅಂದರೆ ನಿನ್ನ ಮಾತಿನ ಅರ್ಥ ಏನಂತ ಹೇಳಪ್ಪ. ನನ್ನ ಹತ್ತಿರ ನಿನ್ನ ಮನದ ನೋವಾದರೂ ಕಮ್ಮಿ ಆಗುತ್ತೆ.
ನಾನು ಹೇಳ್ತೀನಪ್ಪ, ಹೇಳ್ತೀನಿ. ಸತ್ಯವನ್ನು ಕಾಯುವ ನಿಮ್ಮ ಮುಂದೆ ಎಲ್ಲವನ್ನೂ ಹೇಳುತ್ತೇನೆ. ಇಂದಿಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಊರಿನ ಶ್ರೀಮಂತ ಜಮೀನ್ದಾರ ವಸಂತರಾವ್ ದೇಸಾಯಿ ಅವರು ನನ್ನ ತಂದೆ. ದಿಕ್ಕು ದೆಸೆ ಇಲ್ಲದೆ ಪರದೇಶಗಳಾಗಿದ್ದ ಆ ಜಯರಾಜ ಮತ್ತು ಪೃಥ್ವಿರಾಜನಿಗೆ ಅನ್ನವನ್ನು ಹಾಕಿದರು. ಆದರೆ ಆ ನನ್ನ ಮಕ್ಕಳು ನನ್ನ ತಂದೆಗೆ ಕನ್ನವನ್ನು ಹಾಕಿ ಸರ್ವ ಆಸ್ತಿಯನ್ನು ಲಪಟಾಯಿಸಿಕೊಂಡು ನನ್ನನ್ನು ಪರದೇಶನ್ನಾಗಿ ಮಾಡಿ ಈ ಸರ್ವ ಆಸ್ತಿಯನ್ನು ಅವರು ಅನುಭವಿಸುತ್ತಿರುವರು. ಅದಕ್ಕೆ ಸರ್ಪಗಾವಲನ್ನು ಹಾಕಿ ಈ ಸರ್ವ ಆಸ್ತಿಯನ್ನು ಮತ್ತೆ ಪಡೆಯಬೇಕೆಂದು ಅವರ ಮನೆಗೆ ಹೋಗಿ ಆಸ್ತಿ ಕಾಗದ ಪತ್ರಗಳನ್ನು ಕೊಡು ಎಂದು ಕೇಳಿದೆ. ಆದರೆ ಅವರು ಕೊಡುವುದಿಲ್ಲ ಎಂದು ಹೇಳಿಬಿಟ್ರಪ್ಪ, ಹೇಳಿಬಿಟ್ರು.
ಅಂದರೆ ನೀನು ವಸಂತರಾವ್ ದೇಸಾಯಿ ಅವರ ಮಗ ಕರ್ಣ ದೇಸಾಯಿ ತಾನೆ?
ಹೌದು, ನಾನೇ ಕರ್ಣ ದೇಸಾಯಿ. ನಿಮಗೆ ನನ್ನ ತಂದೆ ಬಗ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ, ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಗೊತ್ತಪ್ಪ, ಗೊತ್ತು. ನಿನ್ನ ತಂದೆ ಬಗ್ಗೆನೂ ಗೊತ್ತು. ನಿನ್ನ ತಂದೆ ತಾಯಿಗೆ ದ್ರೋಹ ಬೆಸಗಿದ ಆ ಜಯರಾಜ್ ಪೃಥ್ವಿರಾಜ ಬಗ್ಗೆನೂ ಗೊತ್ತು. ಎಲ್ಲವೂ ಗೊತ್ತಪ್ಪ, ಗೊತ್ತು.
ಹಾಗಾದರೆ ಹೇಳಿ, ಅವ್ರು ಎಲ್ಲಿರುವರು, ಹೇಗಿರುವರು, ದಯವಿಟ್ಟು ಹೇಳಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನೋಡಪ್ಪ, ನಿನ್ನ ತಂದೆ ತಾಯಿ ಕೊಲೆ ಮಾಡಿ ಸಾಯಿಸಿದ್ದು ನಿಜ. ಆದರೆ ನಿನ್ನ ತಮ್ಮಂದಿರು ಸತ್ತಿದ್ದ ಸತ್ತಿಲ್ಲಪ್ಪ, ಬದುಕಿದ್ದಾರೆ.
ಏನು, ನನ್ನ ತಮ್ಮಂದಿರು ಬದುಕಿರುವರು, ಎಲ್ಲಿರುವರು ಎಲ್ಲಿರುವರು ಹೇಗಿರುವರು ಹೇಳಪ್ಪ ಹೇಳು. ಈ ಕಲಿಯುಗದಲ್ಲಿ ಸತ್ಯಕ್ಕೆ ನ್ಯಾಯವನ್ನು ಕೊಡಿಸಿ ಅನ್ಯಾಯಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿ ಎಂದು ಹೇಳುವ ಈ ಕಾಲಕ್ಕೆ ನೀನೇ ಹೇಳಪ್ಪ ಹೇಳು.
ಹೇಳುತ್ತೇನಪ್ಪ ಹೇಳುತ್ತೇನೆ. ಬಡವರ ಬಂಧು ದೀನ ದಲಿತರ ಯಜಮಾನ, ಹೆಣ್ಣು ಮಕ್ಕಳ ತಂದೆ ಅಂತಿದ್ದ ನಿಮ್ಮ ಮನೆಯಲ್ಲಿ ಅನ್ನೊಂದು ನನ್ನಕ್ಕ ಕೆಲಸಕ್ಕೆ ಇದ್ದಳು. ಅಂದೊಂದು ದಿನ ನನ್ನಕ್ಕನ ನೋಡಲು ನಾನು ನಿಮ್ಮ ಮನೆಗೆ ಹೋಗಿದ್ದೆ. ಸದಾ ದೇವರ ಮನೆಯಂತಿದ್ದ ನಿಮ್ಮ ಮನೆ ಅಂದು ರಕ್ತದ ಮುಡಿವಿನಲ್ಲಿ ಮುಳುಗಿ ಬಿಟ್ಟಿತ್ತು. ಅವಾಗ ಒಳಗೆ ಹೋಗಿ ನೋಡಿದರೆ ನಿನ್ನ ತಂದೆ ತಾಯಿಯ ಪ್ರಾಣ ಹಾರಿ ಹೋಗಿತ್ತು. ಅದನ್ನು ಕಂಡು ನಾನು ಭಯದಿಂದ ನನ್ನಕ್ಕನನ್ನು ಕೂಗಲು ಆರಂಭಿಸಿ, ಆವಾಗ ಪ್ರಾಣ ಹೋಗುವ ಸ್ಥಿತಿಯಲ್ಲಿದ್ದ ನನ್ನ ಅಕ್ಕ ನಿನ್ನಿಬ್ಬರ ತಮ್ಮಂದಿರು ನನ್ನ ಕೈಯಲ್ಲಿ ಕೊಟ್ಟು ಪ್ರಾಣ ಬಿಟ್ಟಳು. ಅಂದಿನಿಂದ ನಿನ್ನನ್ನು ಬಹಳ ಹುಡುಕಿದೆ. ಆವಾಗ ಆ ಪೃಥ್ವಿರಾಜ ಜಯರಾಜ ನಿನ್ನನ್ನು ಕೊಂದಿರಬಹುದೆಂದು ನಾನು ಅಲ್ಲಿಗೆ ನಿನ್ನನ್ನು ಹುಡುಕಲಿಲ್ಲ. ನಿನ್ನ ತ ನಿನ್ನ ತಮ್ಮರನ್ನು ಕರೆದುಕೊಂಡು ಹೋಗಿ ಅಪಮಾನ ಮಾಡಿದೆ. ಇಂದು ಇಂದಿನಿಂದ ನನ್ನ ಮನದಲ್ಲಿ ಅಡಗಿದ ಬಚ್ಚಿಟ್ಟ ಸತ್ಯವನ್ನು ನಿನ್ನ ಮುಂದೆ ಹೇಳಿ ನನ್ನ ಮನಸ್ಸಿಗೆ ಹಗುರವಾಯಿತು.
ಹಾಗಿದ್ದರೆ ನನ್ನ ತಮ್ಮಂದಿರು ಎಲ್ಲಿರುವರಪ್ಪ ಹೇಳಪ್ಪ ಹೇಳು.
ಅಣ್ಣ, ಅಂದರೆ
ಹೌದಪ್ಪ, ಇವನು ನಿನ್ನ ಅಣ್ಣ ಕರ್ಣ, ಅಕರ್ಣ, ಇವನು ನಿನ್ನ ತಮ್ಮ ಅರ್ಜುನ, ಇನ್ನೊಬ್ಬನಿದ್ದಾನೆ ಮನೆಯಲ್ಲಿ, ಅವನೇ ಶಂಕರ್.
ತಮ್ಮ ಅರ್ಜುನ.
ಅಣ್ಣ,
ಲೇ ಜಯರಾಜ್, ಪೃಥ್ವಿರಾಜ, ಮೋಸದಿಂದ ನನ್ನ ತಂದೆ ತಾಯಿಗಳನ್ನು ಕೊಂದ ಬದ್ಮಾಸ್ ನನ್ನ ಮಕ್ಕಳ, ಲೇ ನೀವು ಯಾವ ಹುತ್ತದಲ್ಲಿ ಅಡಿಗೆ ಕುಳಿತರು ಸಹ ನಿಮ್ಮನ್ನ ಮೇಲಕ್ಕೆ ತಂದು ನಿಮ್ಮ ತಲೆಯನ್ನು ಕತ್ತರಿಸಿ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡದೆ ಹೋದರೆ ಇವನು ಲೇ ಇವನು ಈ ಕಲಿಯುಗದ ಕರ್ಣನೇ ಅಲ್ಲ.
ಲೇ ಜಯರಾಜ, ಪೃಥ್ವಿರಾಜ, ಇಲ್ಲಿವರೆಗೂ ನೀವು ಮಾಡಿದ ಕರ್ಮದ ಪ್ರತಿಫಲಕ್ಕೆ ನೀವು ಯಾವ ಹುತ್ತದಲ್ಲಿ ಅಡಗಿಕೊಂಡರೂ ಸಹಿತ ನಿಮ್ಮನ್ನ ಸರ್ವನಾಶ ಮಾಡೇ ಬಿಡುವುದಿಲ್ಲ ಈ ಕಲಿಯುಗದಲ್ಲಿ ಗರ್ಜಿಸಿದ ಈ ಕರ್ಣಾರ್ಜುನರು ಎಂಬುದನ್ನು ಮಾತ್ರ ಮರಿಬೇಡ. ನಿಮ್ಮ ರಕ್ಷಣೆಗೆ ಸಾಕು ಆ ಪರಮೇಶ್ವರನ ಬಂದರು ಸಹಿತ ನಿಮ್ಮನ್ನು ಉಳಿಸಾಕ್ ಮಾತ್ರ ಸಾಧ್ಯವೇ ಇಲ್ಲ.
ನೋಡಿ, ಅವಸರದಲ್ಲಿ ಕುಯ್ದುಕೊಂಡ ಮೂಗು ಆಮೇಲೆ ನಮಗೆ ತಾನೇ. ಅದಕ್ಕೋಸ್ಕರ ಇಂದಿನಿಂದ ಒಬ್ಬೊಬ್ಬರಾಗಿ ಹೋರಾಡುವುದಕ್ಕಿಂತ ನೀವಿಬ್ಬರು ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರಾಗಿ ನಿಮ್ಮ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನೀವಿಬ್ಬರು ಆ ಜಯರಾಜ ಮತ್ತು ಪೃಥ್ವಿರಾಜನ ಕಾನೂನಿಗೆ ಒಪ್ಪಿಸಿ ಮರಳಿ ಹೋದ ಮನೆಯನ್ನು ಮತ್ತೆ ಪಡೆಯಬೇಕು. ಅಂದಾಗ ನಿನ್ನ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಆಯ್ತಣ್ಣ.
ಆಯ್ತಣ್ಣ, ಆಯ್ತು. ಅವರು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಿ ನಮ್ಮ ಮನೆ ಎಲ್ಲ ಆಸ್ತಿಯನ್ನು ವಶಪಡಿಸಿಕೊಂಡು ಈ ಊರಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಸದಾ ಕಾಲ ತಲೆ ಎತ್ತುವಂತೆ ಮಾಡುತ್ತೇವೆ ಅಣ್ಣ. ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡು.
ಎದ್ದೇಳಿ, ವಿಜಯಶಾಲಿಯಾಗಿ ಬನ್ನಿ.
ಇಂದಿನಿಂದ ಈ ನಿನ್ನ ಮಕ್ಕಳು ಈ ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರು ಎಂದು, ಸಿಡಿದೆದ್ದ ಸರದಾರರು ಎಂದು ಹೆಸರಾಗಲಿ.
ಈ ಊರಿನಲ್ಲಿ ಅವರ ಅನ್ಯಾಯದ ಅಟ್ಟಹಾಸಕ್ಕೆ ನಾಂದಿ ಹಾಡಿ ಅವರ ನಾಟಕವೆಂಬ ಕೊನೆಯ ಪರದಿಗೆ ನಾಂದಿ ಹಾಡುವರೇ ಈ ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನರು. ಜಯರಾಜ ಪೃಥ್ವಿರಾಜಲೇ ಬರ್ತಾ ಇದ್ದಾವೆ ಮಕ್ಕಳ. ಕಾನೂನು ಎಂಬ ಮೂರಕ್ಷರದ ಬಾಣಗಳನ್ನು ಹಿಡಿದುಕೊಂಡು ನಿಮ್ಮ ಅಂತ್ಯ ಹಾಡಲು ಈ ಜಾಡು ಹುಲಿಗಳ ಸಜ್ಜಾಗಿ ಅಣ್ಣ, ನಾವಿನ್ನು ಬರ್ತೇವಣ್ಣ.